ನಾವು ಏನು ನಾವು ಕಳೆದ ಇಪ್ಪತ್ತು ದಿನಗಳಿಂದ ನಾವು Chikkamagaluru ನಗರದಲ್ಲಿ ನಮ್ಮ ಷೇರುದಾರರನ್ನ ಭೇಟಿ ಮಾಡಿ ಭೇಟಿ ಮಾಡಿದ್ವಿ. ಭೇಟಿ ಮಾಡುವ ಸಂದರ್ಭದಲ್ಲಿ ನಮ್ಮದು ಎಂಟು ಜನದ ತಂಡವನ್ನು ರಚನೆ ಮಾಡಿದ್ವಿ. ಆ ಎಂಟು ತಂಡಕ್ಕೂ ಮತ ಕೊಡುವ ವಿಶ್ವಾಸ ಮತ್ತು ಗೆಲ್ಲುವ ವಿಶ್ವಾಸವನ್ನು ನಮಗೆ ಇದೆ, ಮತ ನೀಡ್ತಾರೆ. ಆಮೇಲೆ ಈ ಹಳೆಯದಾದ ಒಂದು ಕೋಆಪರೇಟಿವ್ ಸೊಸೈಟಿ ನಮ್ಮ ಜಿಲ್ಲೆಯಲ್ಲಿ ನೂರ ಹದಿನಾಲ್ಕು ವರ್ಷಕ್ಕೂ ಅಧಿಕ ವರ್ಷದಿಂದ ನಮ್ಮ ಸೊಸೈಟಿ ಇದೆ. ಇದನ್ನು ನಾವು ಕೇವಲ ನಗರಕ್ಕೆ ಮಾತ್ರ ಸೀಮಿತ ಆಗಿದೆ. ಇದನ್ನು ಜಿಲ್ಲಾ ಮಟ್ಟ ತೆಗೆದುಕೊಂಡೋಗಿ ಅಲ್ಲಿ ಬ್ಯಾಂಕಾಗಿ ಪರಿವರ್ತನೆ ಮಾಡಲು ನಾವು ಪ್ರಯತ್ನ ಮಾಡ್ತೀವಿ. ನಮಗೆ ನಮ್ಮ ಅಧಿಕಾರ ನಮ್ಮ ಸೊಸೈಟಿಯಲ್ಲಿ ಬಂದರೆ ಅಂಥೇಳಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಸೊಸೈಟಿಯ ಆಡಳಿತವನ್ನು ಜನಸ್ನೇಹಿಯಾಗಿ ಮಾಡಬೇಕು ಅಂತೇಳಿ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೀವಿ. ಅದೇ ರೀತಿ ನಮ್ಮ ಏನು ಸೊಸೈಟಿಯಲ್ಲಿ ಸಾಲ ಮತ್ತು ಸಾಲವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು ನಾಲ್ಕು ಕೋಟಿಗೂ ಅಧಿಕ ಸ್ಟ್ಯಾಂಡಿಂಗನ್ನು ಇದೆ. ಅದನ್ನು ವಸೂಲಾತಿ ಮಾಡಲು ಕ್ರಮ ವಹಿಸುವ ಕ್ರಮ ವಹಿಸಬೇಕು ಅಂತೇಳಿ ಈಗಾಗಲೇ ನಮ್ಮ ಅಭ್ಯರ್ಥಿಗಳಿಗೆ ನಾವು ಮಾತುಕತೆಯನ್ನು ಮಾಡ್ಕೊಂಡಿದ್ದೀವಿ. ಜೊತೆಗೆ ನಮ್ಮದು ಎಮ್ ಜಿ ರಸ್ತೆಯಲ್ಲಿ ಒಂದು ಈಗಾಗಲೇ ಕಳೆದ ವರ್ಷ ಒಂದು ಹೊಸ ಕಟ್ಟಡವನ್ನು ಕಟ್ಟಿ ಮೀನುಗಲ್ಲಿಯಲ್ಲಿ ನಾಗಪ್ಪ ಹೋಟ್ಲು ಪಕ್ಕ ಹೊಸ ಕಟ್ಟಡವನ್ನು ಕಟ್ಟಿದ್ವಿ. ಅದರಲ್ಲಿ ಈಗಾಗಲೇ ಸುಮಾರು ಎಂಬತ್ತು ಸಾವಿರಕ್ಕೂ ಅಧಿಕ ಬಾಡಿಗೆಯನ್ನು ಬರ್ತದೆ. ಅದರ ಮುಂಭಾಗದಲ್ಲೂ ಇನ್ನೂ ಒಂದು ನಮ್ಮದು ಹಳೆ ಕಟ್ಟಡ ಇದೆ. ಅದನ್ನು ತೆರವು ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಹೊಸ ಕಟ್ಟಡ ಕಟ್ಟಿ ಸೊಸೈಟಿಗೆ ಲಾಭದಾಯಕವಾಗಿ ಮಾಡಬೇಕು. ಮತ್ತು ಸೊಸೈಟಿಯ ಹೆಸರಿನಲ್ಲಿ ಬೇರೆ ಕಡೆ ಜಾಗವನ್ನು ಮಾಡಿ ಅದಕ್ಕೆ ಲಾಭ ಗಳಿಸುವಂಥ ಕೆಲಸಕ್ಕೆ ಕೈ ಹಾಕ್ತೀವಿ ಅಂತೇಳಿ ಹೇಳ್ತಾ, ಆಮೇಲೆ ನಮ್ಮ ಎಂಟು ಜನಕ್ಕೂ ಅಭ್ಯರ್ಥಿಗಳಿಗೆ ಮತದಾನವನ್ನು ಮಾಡಬೇಕು, ಕಡ್ಡಾಯವಾಗಿ ಮತದಾನದಲ್ಲಿ ಭಾಗವಹಿಸಬೇಕು ಅಂತೇಳಿ ನಮ್ಮ ಷೇರುದಾರರಿಗೆ ಮನವಿಯನ್ನು ಮಾಡ್ತಾಯಿದ್ದೀವಿ. ಯಾಕೆಂದರೆ ಕಳೆದ ನೂರು ವರ್ಷದ ಇತಿಹಾಸ ಇರುವ ಈ ಸೊಸೈಟಿಗೆ ಒಂದು ಉತ್ತಮ ರೀತಿಯಲ್ಲಿ ಜಿಲ್ಲಾ ಮಟ್ಟಕ್ಕೆ ಕೊಯ್ಯ ತೆಗೆದುಕೊಂಡೋಗಿ ಒಳ್ಳೆಯ ಬ್ಯಾಂಕಾಗಿ ಮಾಡಬೇಕು. ಇನ್ನಷ್ಟು ಷೇರುದಾರರನ್ನ ಅದರಲ್ಲಿ ಸೇರ್ಪಡೆ ಮಾಡಿ ಅವರಿಗೆ ಷೇರುದಾರರಿಗೆ ಈಗ ಕೇವಲ ನಾನ್ನೂರ ಇಪ್ಪತ್ತೆಂಟು ಓಟ್ ಮಾತ್ರ ಇದೆ. ನಮ್ಮದು ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಷೇರುದಾರರಿದ್ದಾರೆ. ಅವರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟು ನಮ್ಮ ಸೊಸೈಟಿಯ ಬೈಲವನ್ನು ತಿಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀನಿ. ಅದಕ್ಕಾಗಿ ಕಳ ಹಿಂದೆ ಎಲ್ಲ ಸೊಸೈಟಿಯಲ್ಲಿ ಮನೆಯಲ್ಲಿ ಕೂತಿ ವೋಟ್ ಕೇಳುವಂಥ ಪರಿಪಾಠ ನಡೆಯೋದು. ಆದರೆ ನಾವು ಈ ಸಲ ನಮ್ಮ ತಂಡ ಚುರುಕಾಗಿ ಕೆಲಸವನ್ನು ಮಾಡ್ತಾಯಿದೆ. ಹಾಗಾಗಿ ನಮ್ಮ ಎದುರಿನ ಅಭ್ಯರ್ಥಿಗಳು ಸಹ ಚುರುಕಾಗಿ ಅವರ ಮನೆ ಭೇಟಿಗೆ ಮನೆ ಹೋಗುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಮೊದಲೆಲ್ಲ ಮನೆಯಲ್ಲೇ ಕೂತಿ ಓಟ್ ಕೇಳಿ ನಮಗೆ ಆಗ್ತಾರೆ ಅನ್ನೋ ವಿಶ್ವಾಸ ಇತ್ತು. ಆದರೆ ಈ ಬಾರಿ ಆ ರೀತಿ ಇಲ್ಲ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಹಳೆಯ ತಂಡ ಬರುತ್ತಾ ಇಲ್ಲ, ಹೊಸ ತಂಡಕ್ಕೆ ಒಂದು ಹೊಸ ಹುರುಪನ್ನು ಕೊಡುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಎಂಟು ಜನ ಗೆಲ್ಲುವ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ.
Suddi eighteen ಸದಾ ನಿಮ್ಮೊಂದಿಗೆ.